ಅಂತಾನೆ ಗೊತ್ತಾಗ್ತಾ ಇಲ್ಲ. ಇಷ್ಟು ದೊಡ್ಡದಾದಂತ ಒಂದು ಲಿಸ್ಟ್. ಫಸ್ಟ್ ಆಫ್ ಆಲ್ ಏನು ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಿದೆ ನನ್ ಬಗ್ಗೆ. ಒಂದ್ ಏನ್ ಹೇಳಿ, ನಾನು ಶಿವನ ಅಪ್ಪಟ ಭಕ್ತೆ, ನಾನು ಉತ್ತರ ಕನ್ನಡದವಳು. ಉತ್ತು ನಾವು ಹೇಳಿರೋದು ಒಂದಾದ್ರೆ ಅವರು ಪೋಟ್ರೆ ಮಾಡಿ ಹೇಳೋದೇ ಯಾವ ರೇಂಜ್ಗೆ ಅಂದ್ರೆ ನಮ್
ಮಾತಾಡ್ತೀನಿ ರೀ, ನಾನು ಮಾತಾಡ್ತೀನಿ. Because ಯಾಕೆ ಅಂತ ಹೇಳಿದ್ರೆ ನಾನು ಒಂದು ಹೆಣ್ಣು, ಇನ್ನೊಂದು ಹೆಣ್ಣು ಮಗುವಿಗೆ ಅಂಡ್ ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ದೊಡ್ಡ ಹೆಣ್ಣು ಮಕ್ಕಳಿಗೆ ಅಥವಾ ಈ ತರ ಅನ್ಯಾಯ ಆಗಿದೆ, ಹೀಗಾಗಿದೆ ಅಂತ ಹೇಳಿದಾಗ ಪ್ರತಿಯೊಬ್ರು ಕೂಡ ಧ್ವನಿ ಎತ್ತಬೇಕಾದದ್ದೇ.
Because ಇವತ್ತು ನಾವು ನಮ್ದಲ್ಲ, ನಮ್ಮ ಮನೆಯವರಲ್ಲ, ನಾವ್ಯಾಕೆ ಧ್ವನಿ ಎತ್ತಬೇಕು, ಹಾಗ್ ಮಾಡ್ಬೇಕು ಹೀಗ್ ಮಾಡ್ಬೇಕು ಅಂತ ಹೇಳ್ಕೊಂಡು ನಾವು ಸುಮ್ನೆ ಕೂತ್ರೆ ನಾಳೆ ನಮ್ಗಾದಾಗ ಅಥವಾ ನಮ್ಮ ಮನೆಯವರಿಗಾದಾಗ ಏನೇ ಮಾತಾಡಿದ ತಕ್ಷಣ ಕೂಡ ಬರ್ರಿ ನೆಗೆಟಿವ್ಸ್ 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 ಅಲ್ಲ. ಏನು ಅಂತ ಹೇಳಿದ್ರೆ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಯಾಕೆ ಬಟ್ ಅವ್ರ ಕೇಸಲ್ಲೇ ಆಗಿರ್ಬೋದು, ಅವರ ತಾಯಿ ಅಂತನೂ ಎತ್ತ ಅಂತನೂ ಗೊತ್ತಿಲ್ಲ. ಒಂದ್ ಕಡೆ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅಲ್ಲೂ ಕಂಪ್ಲೇಂಟ್ ತಗೊಂಡಿಲ್ಲ. ಅಣ್ಣಿಗೆ ಕಾಣಿಸಿರುವಂತದ್ದು ಕೇವಲ ಸ್ವಲ್ಪ ಸ್ವಲ್ಪ ಅಷ್ಟೇನೆ. ಇನ್ನು ಎಷ್ಟು ಜನರ ಕೂಗು, ಎಷ್ಟು ಜನರ ಆ ನೋವು ಅಂಡ್ ಎಷ್ಟು ಜನ ಎಷ್ಟು ಸಫರ್ ಮಾಡಿರ್ಬೋದು. ಹಾ, ನೋವು ಅನುಭವಿಸಿದವರಿಗೆ ಮಾತ್ರ ಗೊತ್ತಿರುತ್ತೆ. ಯಾಕ್ರಿ ಬೇರೆ ಧರ್ಮದವರೇನೆ ಏನು ಅಂತ ಹೇಳಿದ್ರೆ ಮಾತಾಡ್ಬೇಕಾ? ಏನಾದ್ರೂನು ಈ ತರ ಕ್ರೈಮ್ ನಡೆದಾಗ ಅಥವಾ ಯಾರ್ಗ ಯಾರಿಗಾದ್ರೂ ಒಂದು ಧ್ವನಿ ಎತ್ತಬೇಕು ಅಂತ ಹೇಳಿದ್ರೆ ಬೇರೆ ಧರ್ಮದವ್ರು ಮಾತಾಡ್ಬೇಕಾ? ಯಾಕೆ ನಮ್ಮ ಧರ್ಮದವ್ರು ನಾವು ಕಳ್ಕೊಂಡಿರೋರು ನಾವು ಮಾತಾಡ್ಬಾರ್ದಾ? ಹಿಂದೂ ಧರ್ಮ ಪದೇ ಪದೇ ಹೇಳ್ತಿದ್ದೀನಿ, ಅನ್ಯಾಯ ಆಗಿದೆ ಅಲ್ವಾ? ಆ ಅನ್ಯಾಯ ಮಾಡ್ದಂತ ರಾಕ್ಷಸರಿದಾರಲ್ವಾ, ಅವರಿಗೆ ಶಿಕ್ಷೆಯಾಗ್ಬೇಕು. ಅದು ಒಂದು ಮೂಢನಂಬಿಕೆ ಇದೆ ನಮ್ಮ ಜನಗಳು. ಅದು ಎಲ್ಲರೂ ಅಂತ ಹೇಳ್ತಾ ಇಲ್ಲ, ನಾನ್ ಹೇಳ್ತಾ ಇರೋದು ಎಲ್ಲರೂ ಅಂತ ಹೇಳ್ತಿ ಇದೆ. ಆ ತರದನ್ನೆಲ್ಲ ಬಿಟ್ಟು, ನಿಮ್ಮ ಮೂಢನಂಬಿಕೆಯನ್ನ ಬಿಟ್ಟು ಇವಾಗ್ಲಾದ್ರೂ ಎಚ್ಚೆತ್ಕೊಳ್ಳಿ. ಭಾಷೆಯಲ್ಲೇನೆ ತಿಳಿಸಿ ಹೇಳ್ತಾ ಇರೋದು ಹೊರತಾಗಿ ಬೇರೆ ಏನು ಇಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Sati Gowda, Java girl Kannada YouTube ಚಾನೆಲ್ಗೆ ಎಲ್ರಿಗೂ ಮತ್ತೆ ಸ್ವಾಗತ. ಸೊ ಇವತ್ತು ಏನ್ ಹೇಳ್ಬೇಕು ಏನ್ ಬಿಡ್ಬೇಕು ಅಂತ ಗೊತ್ತಿಲ್ಲ, ಇಷ್ಟುದ್ದ ಲೀಸ್ಟ್ ಇದೆ, ಅದ್ರಲ್ಲಿ ಎಷ್ಟಾಗುತ್ತೆ ಅಷ್ಟು ಹೇಳ್ತೀನಿ. ಕೆಲವೊಂದ್ಸರಿ ನಗು ಬರುತ್ತೆ, ಕೆಲವೊಂದ್ಸರಿ ಅಳ್ಬೇಕು, ನಗ್ಬೇಕು, ಏನು ಅಂದ್ರೆ ಭಯ ಪಡ್ಬೇಕು, ನೋವು ಮಾಡ್ಕೋಬೇಕು, ಏನು ಅಂತಾನು ಗೊತ್ತಿಲ್ಲ. ಸೊ I am piece ಆಗಿರ್ತೀನಿ, don't worry. But main first ಎಲ್ಲಿ ಯಾವ ಪಾಯಿಂಟ್ ಇಂದ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ, ನಾನು ಪಕ್ಕಾ ಹಿಂದೂ. ಒಂದು ವಿಡಿಯೋ ಮಾಡಿದ್ದಕ್ಕೆ ನನ್ನ ಧರ್ಮವನ್ನೇ ಚೇಂಜ್ ಮಾಡಿಬಿಟ್ರು. ದಯವಿಟ್ಟು ಏನಂತ ಹೇಳಿ, ದಯವಿಟ್ಟು ನನ್ನ ಧರ್ಮವನ್ನೆಲ್ಲ ಚೇಂಜ್ ಮಾಡಕ್ ಹೋಗ್ಬೇಡಿ. ನಾನು ಪಕ್ಕಾ ಹಿಂದೂ, ಹಿಂದೂ ಧರ್ಮದಲ್ಲೇ ಹುಟ್ಟಿದೀನಿ, ಹಿಂದೂ ಧರ್ಮದಲ್ಲೇ ಸಾಯ್ತೀನಿ. ಮತ್ತೆ ಇನ್ನೊಂದು ಜನ್ಮ ಅಂತ ಇದ್ರೆ ಅದು ಹಿಂದೂ ಹಾಗೇನೆ ಹುಟ್ಟಕ್ಕೆ ಬಯಸ್ತೀನಿ.
ಓಕೆನಾ? ಸೊ ಅದ್ರಲ್ಲೂ ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ನಾನು ಶಿವನ ಅಪ್ಪಟ ಭಕ್ತೆ, ಆಯ್ತಾ? ನನ್ಗೆ ಶಿವ ಅಂದ್ರೆ ತುಂಬಾ ಇಷ್ಟ. ಹಾಗೇನೇನೆ ಶಿವ ಅಂದ್ರೆ ಬೇರೆ ಯಾರೂ ಅಲ್ಲ, ಮಂಜುನಾಥನು ಶಿವನೇನೆ. ಬಟ್ ಏನು ಅಂತ ಹೇಳಿದ್ರೆ ನನ್ಗೆ ಶಿವ ಅಂದ್ರೆ ತುಂಬಾ ಇಷ್ಟ. ಸೊ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ಫಸ್ಟ್ ಸೆಕೆಂಡ್ಸ್ ವಿಡಿಯೋ ನೋಡ್ಬಹುದು, ನಿಮ್ಗೆ ಗೊತ್ತಾಗುತ್ತೆ ನಾನು ಏನು ಅಂತ ಹೇಳಿದ್ರೆ ಫಸ್ಟ್ ಮಾಡಿರೋದೇನೆ ಶಿವಂದು ಕಂಟೆಂಟು. ಮತ್ತೆ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ನಾನು ಲಾಸ್ಟ್ ವಿಡಿಯೋ ಮಾಡಿರೋದು ಯಾವುದೇ ಯಾರ ಹೆಸರನ್ನು ಕೂಡ ಮೆನ್ಷನ್ ಮಾಡಿಲ್ಲ. ಅದ್ರ ಜೊತೆಗೆ ನಾನು ದೇವಸ್ಥಾನ ಅಥವಾ ಅದು ಇದು ಹಾಳು ಮೂಳು ಅಥವಾ ಯಾವುದೇ ವ್ಯಕ್ತಿಗಳ ಬಗ್ಗೆ ಹೇಳಿಲ್ಲ. ಅನ್ಯಾಯ ಆಗಿದೆ, ಅಲ್ಲಿ ಅನ್ಯಾಯ ಮಾಡಿರುವಂತ ಆ ರಾಕ್ಷಸರಿಗೆ ಶಿಕ್ಷೆ ಆಗ್ಬೇಕು ಅಂತ ಮೆನ್ಷನ್ ಮಾಡಿದೀನಿ. ಅದ್ರ ಜೊತೆಗೆ ನಾನು ನಮ್ಮ ಪ್ರಾಬ್ಲಮ್ಸ್ನ ಹೇಳಿದೀನಿ. Because ಜನರು ಈ ತರ ಮೂಢನಂಬಿಕೆಯಲ್ಲಿ ಬದುಕ್ತಾ ಇದ್ದಾರೆ. ಸೊ ಈ ತರ ಮೂಢನಂಬಿಕೆಯಿಂದ ಹೀಗಿಗೂ ಕೂಡ ಆಗಿರ್ಬೋದು ಅಂತ ಹೇಳ್ಕೊಂಡು ನಮ್ಮ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಭಾಗದಲ್ಲಿ ನಡೆಯುವ ನಡೆದಿದ್ದಂತಹ ಕೆಲವೊಂದು ಏನು ಸಂಪ್ರದಾಯ, ಕೆಲವೊಂದು ಮೂಢನಂಬಿಕೆಗಳ ಬಗ್ಗೆ ನಾನು ವಿವರಿಸಿದ್ದು. ಆಕ್ಚುಲಿ ಹೇಳ್ಬೇಕು ಅಂದ್ರೆ, ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಾನು ಬೇರೆ ಬೇರೆ ವಿಷಯಗಳನ್ನು ಸಹ ಏನು ಹೇಳಿಲ್ಲ, ನಮ್ಮ ಮೂಢನಂಬಿಕೆಗಳ ಬಗ್ಗೆ ನಾನು ಕಂಟೆಂಟ್ ಮಾಡಿರೋದು. ಆಮೇಲೆ ತುಂಬಾ ಜನ ಕೇಳಿದ್ರು, ಹೌದು ನಾನು ಉತ್ತರ ಕನ್ನಡದವಳು, ನಿಮ್ಮದು ಯಾವ ಊರು ಅಂತ ಹೇಳ್ಕೊಂಡು ಕೆಲವೊಬ್ರು ನನಗೆ ಆಕ್ಚುಲಿ ಯೂಟ್ಯೂಬ್ ಅಲ್ಲಿ ಅಷ್ಟೇ ಅಲ್ಲ ಕಾಮೆಂಟ್ಸ್ಗಳು ಬಂದಿದ್ದು, ನನ್ನ ಪರ್ಸನಲ್ I D Instagram ಆಗಿರ್ಬೋದು, ಸೊ ಅಥವಾ ಫೇಸ್ಬುಕ್ ಆಗಿರ್ಬೋದು, ಇದರಲ್ಲೆಲ್ಲ ನನಗೆ ತುಂಬಾ ಕಾಮೆಂಟ್ಸ್ಗಳು ಬಂದಿದಾವೆ. ಸೊ ಅದ್ರ ಬಗ್ಗೆ ಎಲ್ಲ ನಾನು ಏನು ಜಾಸ್ತಿ ಮಾತಾಡಕ್ ಹೋಗಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ಕೆಲವೊಂದು ಸತ್ಯ ಹೇಳಿದಾಗ ಅದನ್ನ ಅರ್ಗಿಸ್ಕೊಳಕ್ ಆಗಲ್ಲ. ಯಾವತ್ತೇ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಸತ್ಯ ನೋವು ಕೊಡುತ್ತೆ, ಸತ್ಯ ಗಾಬರಿ ಆಗುತ್ತೆ, ಸತ್ಯನ ಅರ್ಗಿಸ್ಕೊಳ್ಳೋದು ಅಷ್ಟು ಸುಲಭವಲ್ಲ. ಆದ್ರೆ ಸುಳ್ಳಿರುತ್ತಲ್ಲ, ಊಹಾಪೋಹಗಳಿರುತ್ತಲ್ಲ, ಅದು ಬೇಗ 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 ಎಲ್ಲರೂ ಅರ್ಗಿಸ್ಕೊಡ್ತಾರೆ, ಎಲ್ಲರೂ ಹ್ಞೂ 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 ಅಂತ ತಲೆ ಬಾಗಿಸ್ತಾರೆ. ಸೊ ಆಮೇಲೆ ಮತ್ತೆ ಮತ್ತೆ ಹೇಳ್ತಿದ್ದೀನಿ, ನಾನು ಉತ್ತರ ಕನ್ನಡದವಳಾಗಿರೋದ್ರಿಂದ ಕೆಲವೊಂದು ಈ ತರ ಮೂಢನಂಬಿಕೆಗಳನ್ನ ನಾನು ಚಿಕ್ಕವಳಿಂದನೂ ಕೂಡ ನೋಡ್ಕೊಂಡ್ ಬಂದಿದ್ದೀನಿ, ಕೇಳ್ಕೊಂಡ್ ಬಂದಿದ್ದೀನಿ. ಅಂಡ್ ಆಗಿರೋದನ್ನ ಆ ಸಂದರ್ಭದಲ್ಲಿ ಕೇಳಿ ವಿವರಿಸಿದಾಗ ಈ ತರ ಬಿಟ್ಬಿಟ್ ಬಂದ್ರು, ಹೀಗಾದ್ ಆಯ್ತು ಅಂತ ಹೇಳಿದಾಗ ಅದನ್ನ ಕಣ್ಣಾರೆ ಕೂಡ ನೋಡಿದೀನಿ. ಅಂಡ್ ಏನು ಅಂತ ಹೇಳಿದ್ರೆ ಆ ಅದನ್ನ ಕೇಳಿ ತಿಳ್ಕೊಂಡು ಅದ್ರ ಬಗ್ಗೆನೇ ನಾನು ಏನು ಅಂತ ಹೇಳಿದ್ರೆ ಕಂಟೆಂಟ್ ಮಾಡಿರೋದು. ಸೊ ಎಲ್ಲೋ ಒಂದ್ ಕಡೆ ಆಗಿರೋದನ್ನ ಯಾರೋ ಮತ್ತೊಬ್ರು ಮಗದೊಬ್ರು ಅಂತ ಹೇಳ್ಕೊಂಡು ನನ್ಗೆ ಹೇಳ್ಬಿಟ್ಟು ನಾನ್ ಸುಮ್ನೆ ಅದಕ್ಕೆ ಉಪ್ಪು ಖಾರ ಹಾಕ್ಬಿಟ್ಟು ಬೇಡ ಸ್ವಾಮಿ, ಏನು ನನ್ ಯೂಟ್ಯೂಬ್ ಅಲ್ಲಿ ವಿಡಿಯೋ ಅಷ್ಟು ವೈರಲ್ ಆಗ್ಬೇಕು ಅಥವಾ ಏನೋ ಒಂದು ಕಂಟೆಂಟ್ ಬೇಕು ಅಂತ ಹೇಳ್ಕೊಂಡು ಯಾವ್ಯಾವ್ದೋ ಸುಳ್ಳು ಪುಳ್ಳು ಅದೆಲ್ಲ ನಂಗೆ ಬೇಕಾಗಿಲ್ಲ. ಇರೋ ಕಂಟೆಂಟ್ ಅನ್ನ ಇರೋದನ್ನ ನಮ್ಮ ಜನಗಳಿಗೆ ತಿಳಿಸೋದಕ್ಕೋಸ್ಕರ ಹಾಕಿರೋದು. ನನ್ನ ಉದ್ದೇಶ ಏನಾಗಿತ್ತು ಅಂದ್ರೆ, ಈ ತರ ಮೂಢನಂಬಿಕೆಯಲ್ಲಿ ಈ ತರದೆಲ್ಲ ಮಾಡಿರೋ ಅಂದ್ರೆ ಮಾಡಿರೋರು ಇನ್ನು ಮುಂದೆ ಆದ್ರೂನು ಎಚ್ಚೆತ್ಕೋಬಹುದು.
ಅಂತ ಹೇಳ್ಕೊಂಡು ನಾನು ಕಂಟೆಂಟ್ ಮಾಡಿರೋದು. ಅದು ನನ್ನ ಉದ್ದೇಶ. ಇವಾಗ್ಲೂ ಇಷ್ಟೇ, ಇವಾಗ್ಲೂ ಕೂಡ ಎಲ್ಲಿ ಅಲ್ಲಿ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ. ಸೊ ಅದು ಡಿಲೇ ಆಗ್ತಾ ಇದೆ, ಬಟ್ ಯಾಕೆ ಇಷ್ಟೊಂದು ಡಿಲೇ ಆಗ್ತಾ ಇದೆ ಅಂತ ಗೊತ್ತಿಲ್ಲ. ವಿಷಯ ಇಷ್ಟೊಂದು ಕ್ರಿಟಿಕಲ್ ಆಗಿದ್ರು, ಇಷ್ಟೊಂದು ಆ ಇದಾಗಿದ್ರು ಕೂಡ ಯಾಕೆ ಡಿಲೇ ಆಗ್ತಾ ಇದೆ ಅಂತ ಗೊತ್ತಿಲ್ಲ. ಬಟ್ ಇನ್ವೆಸ್ಟಿಗೇಷನ್ ಖಂಡಿತವಾಗ್ಲೂ ಆಗುತ್ತೆ, ಅದೆಲ್ಲ ಹೊರಗಡೆ ಬರುತ್ತೆ. ಅಂಡ್ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಇದು ಒಂಥರ ಚೈನ್ ಸರಪಳಿ ಇದ್ದ ಹಾಗೆ. ಏನ್ ಗೊತ್ತಾ, ಇವಾಗ ಆ ಆ ವ್ಯಕ್ತಿ ಇದಾರಲ್ವಾ, ಅವರು ನೂರಾರು ಹೆಣಗಳನ್ನ ಹೂತಾಕಿರ್ಬೋದು. ಸೊ ಅದು ಯಾರು ಹೂತಾಕಕ್ ಹೇಳಿರೋದು ಅಂತ ಹೇಳ್ಕೊಂಡು ನಾನು ಅದನ್ನ ಬಹಿರಂಗವಾಗಿ ಅಂದ್ರೆ ಎಲ್ಲ ಹೇಳಿದೀನಿ, ಅಂದ್ರೆ ಬಹಿರಂಗವಾಗಿ ಮುಂದೊಂದ್ ದಿನ ಗೊತ್ತಾಗುತ್ತೆ. ಸೊ ನಾನು ನನ್ನ ಲಾಯರಿಗೆ ಕೋರ್ಟಿಗೆ ಹೇಳಿದೀನಿ ಅಂತ ಹೇಳಿರ್ಬೋದು, ಎಲ್ಲ ಆಗಿರ್ಬೋದು. ಬಟ್ ಆ ರಾಕ್ಷಸರು ಸಿಗೋದು ಅಷ್ಟೊಂದು ಸುಲಭ ಇಲ್ಲ. ನಾವ್ ಹೇಳ್ತೀವಿ ಇವಾಗ ಆಗ್ತಾ ಇದೆ, ಇನ್ವೆಸ್ಟಿಗೇಷನ್ ಆಗ್ತಾ ಇದೆ, ಸಿಕ್ಬಿಡ್ತಾರೆ ಅಂತ, ಅಷ್ಟೊಂದು ಸುಲಭ ಇಲ್ಲ. ಇದೊಂಥರ ಚೈನ್ ಸರಪಳಿ ಇದ್ದಾಗೆ. ಯಾಕೆಂದ್ರೆ ಇಲ್ಲಿ ಒಬ್ಬ ರಾಕ್ಷಸ ಮೇಲೆ ಇದ್ದಾನಂತ ಹೇಳಿದ್ರೆ ಅಲ್ಲಿಂದ ಇಲ್ಲಿ ಡೈರೆಕ್ಟ್ ಆಗಿ ಬಂದಿರಲ್ಲ, ಅಲ್ಲಿಂದ ಅಲ್ಲಿ, ಅಲ್ಲಿಂದ ಅಲ್ಲಿ, ಅಲ್ಲಿಂದ ಅಲ್ಲಿ ಹೋಗ್ಬಿಟ್ಟು ಲಾಸ್ಟ್ ಅಲ್ಲಿ ಒಬ್ಬ ವ್ಯಕ್ತಿ ಯಾರು ಈ ಕೆಲಸದವ್ರನ್ನೆಲ್ಲ ಹ್ಯಾಂಡಲ್ ಮಾಡ್ತಿರ್ತಾನಲ್ಲ, ಆ ವ್ಯಕ್ತಿ ಇವ್ರಿಗೆ ಹೇಳ್ಬಿಟ್ಟು ಅದನ್ನ ಮಾಡ್ಸಿರ್ಬೋದು. ಆ ಚೈನ್ ಸರಪಳಿ ಇದೆಯಲ್ಲ, ಅದು ವಿಷಯ ತುಂಬಾ ಕ್ರಿಟಿಕಲ್ ಆಗಿ ಅಂಡ್ ಆ ಏನು ಕ್ಲೂ ಸಿಗ್ಬೇಕಾದ್ರೆ ಯಾವಾಗ ಬೇಕಾದ್ರೂ ಮಧ್ಯದಲ್ಲೇ ಆ ಚೈನ್ ಸರಪಳಿ ಬಿಟ್ಕೋಬಹುದು. ಬಿಟ್ಕೊಂಡು ಅದು ಬೇರೆ ಕಡೆ ಹೋಗ್ಬಿಟ್ಟು ಬೇರೆ ಒಬ್ಬ ಯಾವ್ದೋ ಆ ಏನು ನಿರಪರಾಧಿಯಲ್ಲಿ ಅಪರಾಧಿ ಕೂಡ ಆಗ್ಬಹುದು. ಇವಾಗ ಆಲ್ರೆಡಿ ಆಗಿದೆಯಲ್ವಾ, ಆ ತರನೂ ಕೂಡ ಆಗ್ಬಹುದು, ಹೇಳಕ್ ಬರಲ್ಲ, ಓಕೆನಾ? ಸೊ ಅದ್ರ ಬಗ್ಗೆ ಒಂದಿಷ್ಟು ವಿಷಯಗಳನ್ನ ಬಿಡೋಣ, ಅದು ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಅದ್ರ ಬಗ್ಗೆ ಮಾತಾಡೋದು ಬೇಡ. ಮುಂದೊಂದ್ ದಿನ ಗೊತ್ತಾಗುತ್ತೆ ನಮ್ಗೆ ಏನು ಎತ್ತ ಏನು ಅಂತ ಹೇಳ್ಕೊಂಡು ಅಪ್ಡೇಟ್ಸ್ಗಳು ಗೊತ್ತಾಗುತ್ತೆ. ಸೊ ಅದಕ್ಕೆ ಆದಂತ ಒಂದು ಟೀಮ್ ಇದೆ, ಸರ್ಕಾರ ಇದೆ, ಇದಿದೆ, ನೋಡೋಣ. ಬಟ್ ಆದ್ರೆ ಸರ್ಕಾರ ಇದೆ ಇದಿದೆ ಅಂತ ಹೇಳ್ಕೊಂಡು ಹೇಳ್ತೀವಿ. ಆ ಕೆಲವೊಂದ್ಸರಿ ಏನು ಗೊತ್ತಾ, ನಾವು ಎಷ್ಟೊಂದು ಯಾವ ಪರಿಸ್ಥಿತಿಲಿ ಇದೀವಿ ಅಂತ ಹೇಳಿ, ನಾವು ಯಾವ ಪರಿಸ್ಥಿತಿಲಿ ಇದೀವಿ ಅಂತ ಹೇಳಿದ್ರೆ ಕೆಲವೊಂದ್ಸರಿ ನಮ್ಗೆ ಭಯ ಆಗುತ್ತೆ. ಯಾಕೆಂತ ಹೇಳಿದ್ರೆ ನಮ್ಗೆ ಒಂದು ಕಷ್ಟ ಅಂತ ಬಂದಾಗ ನಾವು ಪೊಲೀಸ್ ಸ್ಟೇಷನ್ ಇದೆ, ಕಾನೂನು ಇದೆ, ಕೋರ್ಟ್ ಇದೆ ಅಂತ ಹೇಳ್ತೀವಿ. ಅಲ್ಲಿ ಅಲ್ಲೇನೆ ನಮ್ಗೆ ನ್ಯಾಯ ಸಿಗದೆ ಹೋದಾಗ್ಲೇನೆ ಭಯ ಆಗುತ್ತೆ. ಯಾಕೆಂತ ಹೇಳಿದ್ರೆ ಇವಾಗ ಅನನ್ಯ ಭಟ್ ವಿಷಯದಲ್ಲೂ ಕೂಡ ಏನು ಅಂದ್ರೆ ಅವ್ರ ತಾಯಿ ಹೇಳಿರೋ ಪ್ರಕಾರ ಹೋಗಿ ಕಂಪ್ಲೇಂಟ್ ಕೊಡಕ್ ಹೋದ್ರು, ಕಂಪ್ಲೇಂಟ್ ತಗೊಂಡಿಲ್ಲ. ಅಂಡ್ ಎಲ್ಲಿ ನ್ಯಾಯ ಕೇಳಕ್ ಹೋದಾಗ್ಲೂ ಕೂಡ ಅಲ್ಲೂ ಕೂಡ ಏನು ಅಂದ್ರೆ ನೀನ್ ಬದುಕ್ಬೇಕು ಅಂತ ಹೇಳ್ತಿದ್ರೆ ಇಲ್ಲಿಂದ ಹೋಗು ಅಂತ ಹೇಳೋದು, ಅದು ಜೀವ ಬೆದರಿಕೆ ಅಂತ ಹೇಳೋದು ಏನಂತ ಹೇಳೋದು ಗೊತ್ತಿಲ್ಲ. ಸೊ ಅದೆಲ್ಲ ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ಹೇಳ್ಕೊಂಡು ನಮಗ್ ಗೊತ್ತಿಲ್ಲ, ನಾವು ಹೇಳಿರೋದನ್ನ ಕೇಳ್ಕೊಂಡು ಹೇಳ್ತಾ ಇರೋದು ಅಷ್ಟೇನೆ. ಬಟ್ ಏನೇ ಆಗ್ಲಿ ಎಂತದೇ ಆಗ್ಲಿ, ಸೊ ಅನ್ಯಾಯ ಆಗಿದೆ, ಅಲ್ಲಿ ನ್ಯಾಯ ಸಿಗ್ಬೇಕು. ಆಮೇಲೆ ಇನ್ನೊಂದು ವಿಷಯ, ನಾನು ಲಾಸ್ಟ್ ವಿಡಿಯೋ ಮಾಡಿದ್ನಲ್ಲ ಮೂಢನಂಬಿಕೆಗಳ ಬಗ್ಗೆ, ಇವತ್ತು ಹೇಳ್ತಾ ಇದ್ದೀನಿ.
ಅಂದ್ರೆ ಒಂದು ಇಷ್ಟು ವರ್ಷದ ಹಿಂದೆ ನೀವು ಅಕಸ್ಮಾತ್ ಈ ತರ ಮೂಢನಂಬಿಕೆಗಳಿಂದ ಕೆಲವರನ್ನ ಕಳ್ಕೊಂಡಿದ್ರೆ ಅಂಡ್ ಕೆಲವರನ್ನ ಅಲ್ಲೇ ಬಿಟ್ಬಿಟ್ ಬಂದಿದ್ದಿದ್ರೆ, ನಿಮ್ಮ ಫ್ಯಾಮಿಲಿ, ನಿಮ್ಮ ಕುಟುಂಬ ಅಥವಾ ನಿಮ್ಮ ಊರಿನವರು ಯಾರೇ ಆಗಿರ್ಬೋದು, ಆ ಥರದ್ದೇನಾದ್ರೂ ನಿಮ್ಗೆ ಗೊತ್ತಿದ್ದಲ್ಲಿ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇವತ್ತು ಕೂಡ ಒಂದು ಕಂಪ್ಲೇಂಟ್ ಅನ್ನ ಕೊಡಿ. ಅಲ್ಲಿ ಕಳ್ಕೊಂಡಿದೀವಿ, ಇಲ್ಲಿ ಹಿಂಗ್ ಮಾಡಿದೀವಿ ಅಂತ ಹೇಳ್ಕೊಂಡು ಅವ್ರ ಫೋಟೋಗಳನ್ನ ತಗೊಂಡೋಗಿ ಕೊಡಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ಒಂದು ಇನ್ವೆಸ್ಟಿಗೇಷನ್ಗೆ ಹೆಲ್ಪ್ ಆಗ್ಬೋದು. ನೀವು ಆತರ ಕಳ್ಕೊಂಡಿದ್ದಿದ್ರೆ ಇವತ್ತು ಒಂದು ಪೊಲೀಸ್ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರಲ್ವಾ, ಸೊ ಅದಕ್ಕೆ ಹೆಲ್ಪ್ ಆಗ್ಬೋದು. ಅದ್ರ ಜೊತೆಗೆ ಅಲ್ಲಿ ಏನಾದ್ರೂ ಶವಗಳು ಪತ್ತೆ ಆದಾಗ ನಿಮ್ಮಲ್ಲೇ ಯಾರ್ದಾದ್ರೂ ಒಬ್ಬರದು ಏನು ಅಂದ್ರೆ ಡಿ ಎನ್ ಎ ಮ್ಯಾಚ್ ಆಯ್ತು ಅಂತ ಹೇಳ್ಕೊಂಡು ಹೇಳಿದ್ರೆ I think at least ಅವರ ಏನು ಶವವಾದ್ರೂ ನಿಮ್ಗೆ ಸಿಗ್ಬಹುದು. ಆ ಏನು ಒಂದು ಅಂತ್ಯ ಸಂಸ್ಕಾರ ಮಾಡಕ್ಕೆ ಮೂಳೆನಾದ್ರೂ ಸಿಗ್ಬೋದು, ಅಥವಾ ನಿಮ್ಮಿಂದ ಒಂದು ಆ ಧರ್ಮದ ಪರ ಇರೋ ಒಂದು ಹೋರಾಟಕ್ಕೆ ನಿಮ್ಮಿಂದ ಒಂದು ಹೆಲ್ಪ್ ಕೂಡ ಆಗ್ಬಹುದು ಅಂತ ಹೇಳ್ಕೊಂಡು ಹೇಳ್ತೀನಿ. ಇಷ್ಟು ದಿನ ಏನು ಅಂತ ಹೇಳಿದ್ರೆ ಭಯದಲ್ಲಿ ಅಂಡ್ ಯಾವುದೋ ಮೂಢನಂಬಿಕೆಯಲ್ಲಿ ಕೂತ್ಕೊಂಡಿದ್ದು ಸಾಕು. ಸೊ ಇವಾಗ ಯಾವ ಭಯನೂ ಬೇಡ, because ಕರ್ನಾಟಕದ ಎಷ್ಟೋ ಜನ ನಿಮ್ ಜೊತೆಗಿದ್ದಾರೆ. ಸೊ ಎಷ್ಟೋ ಜನ ನಿಮ್ ಸೈಡಲ್ಲಿ ನಿಲ್ತಾರೆ. ಇವತ್ತು ಒಂಚೂರು ಏನಾದ್ರೂ ಆಯ್ತು ಅಂತ ಹೇಳಿದ್ರು ನಿಮ್ಮ ಪರವಾಗಿ ನಿಮ್ಮ ಜೊತೆ ನಿಂತು ಹೋರಾಡೋದಿಕ್ಕೆ ಏನು ಅಂತಂದ್ರೆ ನಮ್ಮದ ನಮ್ಮ ಜನಗಳಿದ್ದಾರೆ. ಸೊ ಭಯ ಬೇಡ, ಯಾರ ಮೇಲೂ ಭಯ ಬೇಡ. ಎಂತ ದೊಡ್ಡ ವ್ಯಕ್ತಿನೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಯಾರ ಮೇಲೂ ಭಯ ಬೇಡ. ಏನು ಅಂತ ಹೇಳಿದ್ರೆ ಅಕಸ್ಮಾತ್ ಆ ಥರದ್ದಿದ್ರೆ ಹೋಗಿ ಇದ್ ಮಾಡಿ. ಸೊ ಅದ್ರ ಜೊತೆಗೆ ಒಂದ್ ಹೇಳ್ತೀನಿ, ಆ ನನಗೆ ಪ್ರೆಸೆಂಟ್ ಆಗಿ ಹೇಳ್ತಿದ್ದೀನಿ, ನನಗೆ ಯಾವ ಭಯನೂ ಇಲ್ಲ. ಏನು ಅಂದ್ರೆ ಸತ್ಯ ಸತ್ಯವಾದದನ್ನ ಸತ್ಯ ವಿಷಯಗಳನ್ನ ಹೇಳೋದಿಕ್ಕೆ ನನಗೆ ಯಾವ ಭಯನೂ ಇಲ್ಲ. ಅಂಡ್ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಈಗ ಮೆಸೇಜ್ ಅಲ್ಲಿ ಡಿ ಎಂ ಮಾಡೋದು, ನಿನ್ಗಿದು ಬೇಕಿತ್ತಾ, ನಿನ್ಗೆ ಅದು ಹಾಗ್ ಬೇಕಿತ್ತಾ, ಹೀಗ್ ಬೇಕಿತ್ತಾ, ಅದು ಯಾಕೆ ಕಂಟೆಂಟ್ ಮಾಡ್ದೆ, ಈಕೆ ಈ ಈ ತರ ಕಂಟೆಂಟ್ ಯಾಕೆ ಮಾಡ್ದೆ, ಹಾಗ್ ಮಾಡ್ದೆ, ಹೀಗ್ ಮಾಡ್ದೆ, ಅಯ್ಯೋ ಆ ಮೆಸೇಜ್ ಮಾಡೋದೆಲ್ಲ ಬಿಟ್ಬಿಡಿ ಗುರು. ನೀವು ನಂಗೆ ಪರಿಚಯ ಇದ್ದವರೇ ಆಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು, ಏನೇ ಆಗಿರ್ಬೋದು, ಆ ಥರ ಮೆಸೇಜ್ ಮಾಡೋದು ಬಿಟ್ಬಿಡಿ. ಅನ್ಸಿದ್ದನ್ನ ನಾನು ಮಾಡ್ತೀನಿ ಅಂಡ್ ನನ್ನ ಅನ್ಸಿದನ್ನ ಹೇಳ್ತೀನಿ. ಅಂಡ್ ಏನು ಅಂತ ಹೇಳಿದ್ರೆ ನನಗೆ ಯಾವ ಭಯನೂ ಇಲ್ಲ. ಸೊ ನ್ಯಾಯದ ಪರ ಹೋರಾಡಕ್ಕೆ ಯಾವ ಭಯನೂ ಇಲ್ಲ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಅಂಡ್ ಕಾಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಇವತ್ತು ಕೂಡ ಹೇಳ್ತಿದ್ದೀನಿ, ಭಯವನ್ನ ಬಿಟ್ಟು, ನಿಮ್ಮ ಮೂಢನಂಬಿಕೆಗಳನ್ನ ಬಿಟ್ಟು, ಇವತ್ತು ನಿಮ್ ಜೊತೆಗೆ ಎಲ್ಲರೂ ಇದ್ದಾರೆ. ಸೊ ಯಾರೇ ಎಲ್ಲೇ ಮಿಸ್ ಆಗಿದ್ರು, ಅಕಸ್ಮಾತ್ ಯಾರಿಗೆ ಏನೇ ಆಗಿದ್ರು ಹೋಗಿ ಕಂಪ್ಲೇಂಟ್ ಮಾಡಿ. ಅಂಡ್ ಚಾನಲ್ ಇದಾವೆ, ಚಾನಲ್ಗೆ ಕಾಂಟ್ಯಾಕ್ಟ್ ಮಾಡಿ, ಕಂಪ್ಲೇಂಟ್ ಮಾಡಿ. ಅದ್ರ ಜೊತೆಗೆ ನಿಮ್ಗೆ ಎಲ್ಲೂ ನ್ಯಾಯ ಸಿಗದೆ ಹೋದ್ರೂ ಕೂಡ ನಮ್ಮ ಜನಗಳು ಯಾವತ್ತೂ ನಿಮ್ ಜೊತೆಗಿರ್ತಾರೆ, ಹಾಗೆ ನಾನು ಕೂಡ ನಿಮ್ ಜೊತೆಗಿರ್ತೀನಿ ಅಂತ ಹೇಳ್ಕೊಂಡು ಹೇಳ್ತಾ, ಸೊ ಎಲ್ರಿಗೂ ನಮಸ್ಕಾರ. ದಯವಿಟ್ಟು JAWA GIRL YouTube channel ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಜನಗಳಿಗೆ ಒಂದು ಸ್ಫೂರ್ತಿ ಆಗ್ಬೋದು. ಅಂಡ್ ಕಳ್ಕೊಂಡಿರೋರ್ನ ಮತ್ತೆ ಏನು ಅಂತ ಹೇಳಿದ್ರೆ ಹುಡುಕುವ ಪ್ರಯತ್ನ ಮಾಡಬಹುದು. ಅಟ್ಲೀಸ್ಟ್ ಅವ್ರು ಸಿಕ್ಕಿಲ್ಲ ಅಂತ ಹೇಳಿದ್ರು ಕೂಡ ಅವ್ರ ಬಾಡಿ ಆದ್ರೂ ಅವ್ರ ಮನೆ ಸೇರ್ಬೋದು. ಅಕಸ್ಮಾತ್ ಒಂದು ಮೂಳೆನಾದ್ರೂ ಸಿಕ್ಕಿ ಅವರು ಅಂತ್ಯ ಸಂಸ್ಕಾರಗಳನ್ನು ಮಾಡ್ಬೋದು. ನೆಕ್ಸ್ಟ್ ವಿಡಿಯೋ ಬರೋ ತನಕನೂ ಕೂಡ ವೇಟ್ ಮಾಡಿ. And tata, bye bye, love you. ಧನ್ಯವಾದಗಳು, thank you, ನಮಸ್ಕಾರ, ಬಾಯ್.